ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಎಲ್ಲರಿಗೂ ನಮಸ್ಕಾರ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ನಿವೃತ್ತರಾದ ನನ್ನ ತಂದೆ ದಿವಂಗತ ಪು. ಶ್ರೀನಿವಾಸ ಭಟ್ಟರು ಕಟೀಲಿನ ಗೌಡ ಸಾರಸ್ವತ ಗಣೇಶೋತ್ಸವ ಸಮಿತಿಯವರ 100ನೇ ವರ್ಷಾಚರಣೆಯ ಸಂದರ್ಭದಲ್ಲಿ ಗಣಪತಿಗೆ ಸಂಬಂಧಪಟ್ಟಂತಹ ಯಾವುದಾದರೂ ವಿಚಾರಗಳನ್ನು ಸಂಗ್ರಹಿಸಿ ನೀಡಿ ಎಂಬುದಾಗಿ ಕೇಳಿಕೊಂಡಾಗ ಗಣಪತಿಗೆ ಸಂಬಂಧಿಸಿದಂತಹ 101 ಕಥೆಗಳನ್ನು ಸಂಗ್ರಹಿಸಿ ಅವರಿಗೆ ನೀಡಿದರು. 2006ನೇ ಇಸವಿಯಲ್ಲಿ ಈ ಕಥಾವಳಿಗಳು ಒಟ್ಟು ಸೇರಿ ಗಣೇಶ ಶತಕಥಾವಳಿ ಎಂಬಂಥ ಹೆಸರಿನಲ್ಲಿ ಕಟೀಲು ಗಣೇಶೋತ್ಸವ ಸಮಿತಿಯಿಂದ ಪ್ರಕಟವಾಯಿತು. ಮುಂದಿನ ಭಾದ್ರಪದ ಶುಕ್ಲ ಚೌತಿಯಂದು ನಾವು ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಈ ಸಂದರ್ಭದಲ್ಲಿ ಗಣಪತಿಗೆ ಸಂಬಂಧಿಸಿದಂತಹ ಕೆಲವೊಂದು ಕಥೆಗಳನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಲು ಬಯಸುತ್ತೇನೆ. ಸಾಮಾನ್ಯವಾಗಿ ನಾವೆಲ್ಲರೂ ಗಣಪತಿಯ ಉದ್ಭವದ ಕುರಿತಾಗಿ ಕೇಳಿದಂತಹ ಕತೆ ಹೀಗಿದೆ. ಒಂದು ದಿನ ಪಾರ್ವತಿ ದೇವಿಯು ತನ್ನ ಮೈಗೆ ಹಚ್ಚುವ ಸುಗಂಧ ದ್ರವ್ಯಗಳಿಂದ ಬಾಲಕನ ಮೂರ್ತಿಯೊಂದನ್ನು ತಯಾರಿಸಿದಳು. ಅದು ದೇವಿಯ ಕರಸ್ಪರ್ಶದಿಂದ ಬಹಳ ಆಕರ್ಷಣೀಯವಾಗಿತ್ತು. ಗಿರಿಜೆ ಅದಕ್ಕೆ ಜೀವ ಕೊಡಿಸಿದಳು. ನಗುಮೊಗದ ಬಾಲಕನು ಪಾರ್ವತಿಯ ಪಾದಗಳಿಗೆ ಅಡ್ಡಬಿದ್ದನು. ತನ್ನ ಪಾಲಿನ ಮುಂದಿನ ಕರ್ತವ್ಯವೇನೆಂದು ಕೇಳಿಕೊಂಡನು. ಆಗ ಗೌರಿದೇವಿಯು, ತಾನೀಗ ಸ್ನಾನಕ್ಕೆ ಹೊರಟಿದ್ದೇನೆ, ಬಂದ ಬಳಿಕ ನೀನು ಏನು ಮಾಡಬೇಕೆಂದು ತಿಳಿಸುತ್ತೇನೆ, ಅಲ್ಲಿಯ ತನಕ ಇಲ್ಲಿಯೇ ನಿಲ್ಲು, ಯಾರೇ ಬಂದರೂ ಒಳಗೆ ಬಿಡಬೇಡವೆಂದು ಬಾಗಿಲಲ್ಲಿ ನಿಲ್ಲಿಸಿ ಸ್ನಾನಗೃಹಕ್ಕೆ ಪ್ರವೇಶಿಸಿದಳು. ತುಸು ಹೊತ್ತು ಕಳೆದಾಗ ತಿರುಗಾಟಕ್ಕೆ ಹೋಗಿದ್ದ ಪರಮೇಶ್ವರನು ಅಲ್ಲಿಗೆ ಬಂದನು. ದ್ವಾರದಲ್ಲಿದ್ದ ಬಾಲಕನು ಅವನನ್ನು ತಡೆದು ನಿಲ್ಲಿಸಿದ. ಒಳಗೆ ಬರಲು ಬಿಡಲಿಲ್ಲ. ಅವರೊಳಗೆ ಈ ಕುರಿತು ಸಂವಾದ ಬೆಳೆದು ಅದು ವಿವಾದವಾಗಿ ಪರಿವರ್ತನೆಯಾಯಿತು. ಹುಡುಗ ತನ್ನ ಮೊಂಡು ಹಠವನ್ನು ಬಿಡಲಿಲ್ಲ. ಶಿವನಿಗೆ ಸಿಟ್ಟು ನೆತ್ತಿಗೇರಿತು. ಅವನು ಬಾಲಕನ ಶಿರವನ್ನು ಕತ್ತರಿಸಿದನು. ಸ್ನಾನ ಮುಗಿಸಿ ಬಂದಂತಹ ಶಂಕರಿ ಅಲ್ಲಿಯ ದೃಶ್ಯವನ್ನು ನೋಡಿ ದುಃಖಗೊಂಡಳು. ಗಂಡನ ಕೃತ್ಯವನ್ನು ಆಕ್ಷೇಪಿಸಿದಳು. ನಿಜ ವಿಷಯವನ್ನು ಅರಿತ ಶಂಕರನು ಸತಿಯನ್ನು ಸಂತೈಸಿದನು. ಬಾಲಕನನ್ನು ಮತ್ತೆ ಬದುಕಿಸುವೆನು ಎಂದು ಸಮಾಧಾನಪಡಿಸಿದನು. ತನ್ನ ಗಣಗಳಿಗೆ ಬೇರೆ ಬೇರೆ ದಿಕ್ಕುಗಳಿಗೆ ಕಳುಹಿಸಿಕೊಟ್ಟನು. ಉತ್ತರ ದಿಕ್ಕಿಗೆ ಶಿರವಿಟ್ಟು ಮಲಗಿದ ಪ್ರಾಣಿಯ ತಲೆ ಕಡಿದು ತಂದಿರೆಂದು ಅಪ್ಪಣೆ ಇಟ್ಟನು. ಅವರಿಗೆ ಈ ರೀತಿ ಶಯನಿಸಿದ ಒಂದು ಆನೆ ಕಾಣಸಿಕ್ಕಿತು. ಅದರ ತಲೆಯನ್ನು ತಂದು ಪರಶಿವನಿಗರ್ಪಿಸಿದರು. ಲಯಕಾರಕನು ಆದ ದೇವನು ಆ ತಲೆಯನ್ನು ಬಾಲಕನ ಶರೀರಕ್ಕೆ ಜೋಡಿಸಿದನು. ತಕ್ಷಣ ಪ್ರಾಣ ಪ್ರತಿಷ್ಠೆಗೊಂಡು ಬಾಲಕನು ಎದ್ದು ಕುಳಿತನು. ದೇವಿಗೆ ಮಹದಾನಂದವಾಯಿತು. ರುದ್ರದೇವರು ಅವನಿಗೆ ಗಣಾಧಿಪತ್ಯವನ್ನು ಇತ್ತು ಗಣಪತಿ ಎಂದು ನಾಮಕರಣ ಮಾಡಿದರು. ಸರ್ವಮಾಂಗಲಿಗೆ ಬಹಳ ಸಂತೋಷವಾಯಿತು. ಮುಂದೆ ಇನ್ನೊಂದು ಕಥೆಯೊಂದಿಗೆ ನಾಳೆ ನಿಮ್ಮೊಂದಿಗೆ ಸಿಗುತ್ತೇನೆ.